ನಿಮಗೆ ಈ ಪೇಪರ್ ಬ್ಯಾಗ್ ಮಾಡೋಕ್ಕೆ ಏನೇನು ಬೇಕು?
ಹಳೆ ನ್ಯೂಸ್ ಪೇಪರ್ ಮತ್ತೆ ಒಳ್ಳೆ ಫೋಲ್ಡಿಂಗ್ ಸ್ಕಿಲ್ಸ್ ಬೇಕು.
ಇವಾಗ ಮಾಡಿ ತೋರಿಸಿ.
ಹಾ, ನೀವು ಜಾಯ್ನ್ ಆಗ್ತೀರಾ ನಮ್ಮ ಜೊತೆ?
ಜಾಯ್ನ್ ಆಗ್ತೀನಿ.
ಸೊ ಫಸ್ಟು ಒಂದು ಪುಟಾಣಿ ಅಪ್ರಾಕ್ಸಿಮೇಟ್ಲಿ ಹಿಂಗೆ ಒಂದು ಫೋಲ್ಡ್ ಮಾಡ್ಕೊಳ್ಬೇಕು.
ಸರಿ.
ಒಂದು 3 ಸೆಂಟಿಮೀಟರ್ಸಾ?
ಅರೌಂಡ್ ಸ್ವಲ್ಪ ಜಾಸ್ತಿ ಮಾಡ್ಕೊಂಡು
ಹಾಂ, ಅರೌಂಡ್. ಜಾಸ್ತಿ ಮಾಡ್ಕೊಂಡಷ್ಟು ಇನ್ನೂ ಈಸಿ ಪೇಪರ್ ಬ್ಯಾಗ್ ಮಾಡೋಕ್ಕೆ.
ಗಟ್ಟಿಯಾಗಿ ಒತ್ಕೊಳ್ಳಿ. ಆಮೇಲೆ
ಸ್ಟ್ರೇಟ್ ಲೈನಲ್ಲಿ ಆಗಬೇಕದು.
ಪೇಪರನ್ನು ಟರ್ನ್ ಓವರ್ ಮಾಡಿ. ಈಗ ಇದೆಲ್ಲ ಫುಲ್ ಅಪ್ರಾಕ್ಸಿಮೇಟ್ಲಿ ಮಾಡೋದು. ಸೊ ಈಗ ಇದನ್ನ 1/3 ಮಾಡ್ಬೇಕೀಗ.
ಸೊ ನಾವು 3 ಫೋಲ್ಡ್ಸ್
ಇದನ್ನ ಹಿಂಗೊಂದು
ಎಲ್ಲ ಕಣ್ಣಲ್ಲಿ ತೆಗ್ದು ಮಾಡೋದು. ಸೊ ಕಣ್ಣಂದಾಜು
ನೀಟಾಗಿ ಫೋಲ್ಡ್ ಮಾಡಬೇಕು. ಆಮೇಲೆ ಇನ್ನೊಂದು ಸೈಡು ಅದರ ಮೇಲೆ ತಗೊಳ್ಬೇಕು.
ಹಿಂಗ?
ಹಾ, ಸೇಮ್ ಇದನ್ನ ಇದರ ಮೇಲೆ ಇಟ್ಬೇಕು.
ಸೇಮ್ ಬಟ್ ಹಾಂ.
ಹಿಂಗೆ ಆದಷ್ಟು ಪರ್ಫೆಕ್ಟಾಗಿ ಇರಬೇಕು ಇದು. ಆಮೇಲೆ
ಸೊ ಲೈಕ್ ಇದು ಇನ್ನೊಂಚೂರು ಇದು ಇಲ್ಲಿ ಅರೌಂಡ್ ಮ್ಯಾಚ್ ಆಗ್ಬೇಕದು ಯಾವಾಗಲೂ. ಸೊ ಇದು ಲೈನಲ್ಲೇ ಬರ್ಬೇಕು, ಇದಕ್ಕೆ ಎಂಡಿಗೆನೆ ಇದು ನೀಟಾಗಿ ಕೂಡ್ಬೇಕು.
ಹೀಗೆ
ಈ ಇನ್ನೊಂದು ಓವರ್ಲ್ಯಾಪಿಂಗ್ ಮಾಡಿದ್ರೆ ಇಲ್ಲಿಗೆ ಬರುತ್ತಲ್ಲ, ಆ ಕಡೆ ಎಂಡ್ ಸರಿ ಮಾಡಿ ಸೇಮ್ ಈ ತರ.
ಓಕೆ.
ಸೊ ಲೈಕ್ ಇದಕ್ಕೆ ಜಾಯಿನ್ ಆಗಿ ಇರ್ಬೇಕದು,
ಸ್ವಲ್ಪ ಆಚೆ ಈಚೆ ಆದ್ರೆ it doesn't matter.
Okay.
But ಜಾಸ್ತಿ ಆಗ್ಬಾರ್ದು.
ಸೊ ಈಗ ಒಂದನ್ನು ಎತ್ತಿ ಫ್ಲಾಪು ಸ್ವಲ್ಪ ಒಂದು ಫ್ಲಾಪನ್ನು
ಕಡೆ ಫೇಸಿಂಗ್ ಇಟ್ಕೊಳ್ಳಿ.
ಸರಿ.
ಸೊ ಒಂದ್ ಲ್ಯಾಪ್ ಎತ್ತಿ
ಅದನ್ನ ಎತ್ತಿ ಆಮೇಲೆ ಇಲ್ಲಿ ಟಕ್ ಮಾಡಿ.
ಒಳಗಡೆ ಟಕ್ ಮಾಡಕ್ ಈ ತರ ಜಾಗ ಬಂದಿರುತ್ತಲ್ಲ, ಅದ್ರೊಳಗೆ ಫ್ಲಾಪ್ ಒಳಗೆ ಟಕ್ ಮಾಡಿ. ಸೊ ನಾವು ಟರ್ನ್
ಮೇಲೆ?
ಕರೆಕ್ಟಾಗಿ ಮಾಡ್ರು, ಹಾಳು ಮಾಡಬೇಡಿ.
ಅರೌಂಡ್
ಉಲ್ಟಾ ತಿರುಗಿಸಿ ಈಗ ಅದನ್ನ.
ಹ್ಮ್.
ಇದನ್ನ ಅರ್ಧ ಫೋಲ್ಡ್ ಮಾಡಿ, ಹಾಫ್ ಹಿಂಗೆ ಇದರ ಮೇಲೆ.
ಹಿಂಗೆ.
ಹಾ, ಫೋಲ್ಡ್ ಆದ್ಮೇಲೆ ನಿಮ್ಗೆ ತುಂಬಾ ಟೈಟಾಗಿ ಫೋಲ್ಡ್ ಮಾಡಬೇಡಿ, ಲೈನ್ ಬರೋ ಅಷ್ಟು ಫೋಲ್ಡ್ ಮಾಡ್ಕೊಳ್ಳಿ. ಈಗ ಫೋಲ್ಡ್ ಅಂತ ತೆಗೆದು
ತೆಗೆದು
ಈ
ಇದನ್ನ ಉಲ್ಟಾ ಇಟ್ಕೊಳ್ಳಿ ಹಿಂಗೆ. ಇಲ್ಲಿ ಹಿಂಗೊಂದು ಪಾಕೆಟ್ ಬಂದಿರುತ್ತೆ ನೋಡಿ ಇಲ್ಲಿ,
ಲ್ಯಾಪ್ ಪಾಕೆಟ್ ಅಲ್ಲ, ಅದ್ರೊಳಗೆ ತೋರಿಸಿ.
ಹಾ,
ಅದರ ಒಳಗೆ ಈ ಫ್ಲಾಪ್ ಅನ್ನ ತೂರಿಸ್ಬಿಡಿ.
ಹಿಂಗೆ. ಓಕೆ.
ಎಸ್,
ಮತ್ತೆ ಇದಕ್ಕೆ ಗ್ಲೂ, ಸೀಸರ್ಸ್, ಸಿಲರ್ ಸ್ಟೇಪಲ್ಸ್ ಏನು ಬೇಡ, ಬರೀ news paper.
Old news paper.
ಅದನ್ನ ಒಳ್ಳೆ ಒಳ.
ಇದು ಒಳಗಡೆ ನೀಟಾಗಿ ಟಕ್ಕಾಗ್ಬೇಕು ಇಲ್ಲಿ, ಅಥವಾ ಜಾಸ್ತಿ ಹಿಂಗ್ ಟರ್ನ್ ಆಗಿರೋದು ಯಾವುದು ಆಗಿರಬಾರ್ದು.
ಈಗ ಪರ್ಫೆಕ್ಟ್ ಪೇಪರ್ ಬ್ಯಾಗ್ ಫಿನಿಶ್.